ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಗಾಂಧಿನಗರ ಸ್ಮಶಾನದಲ್ಲಿ ಬಿರಿಯಾನಿ ತಿಂದು ಮೌಢ್ಯ ಕಂದಾಚಾರ ಪ್ರಶ್ನಿಸಿದ ಪ್ರಗತಿಪರ ಚಿಂತಕರು, ಹೋರಾಟಗಾರರು. ಸಂವಿಧಾನ ಶಿಲ್ಪಿ ಮಹಾಬೋಧಿಸತ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಆದಿ ಬೀದಿಗಳಿಂದ ಮನೆ ಮನೆಗಳಿಗೆ ತೆಗೆದುಕೊಂಡು ಹೋಗುವಲ್ಲಿ ದಲಿತ ಚಳುವಳಿ ನಾಯಕರು ಸಂಪೂರ್ಣ ವಿಫಲ. ಮೌಢ್ಯ ಕಂದಾಚಾರಗಳಿಂದ ಜನರ ಬಿಡುಗಡೆ ಅತ್ಯಗತ್ಯವಾಗಿದೆ. ಪ್ರಗತಿಪರ ಚಿಂತಕ ಪತ್ರಕರ್ತ ಕೆ ಎಸ್ ಗಣೇಶ್. ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆ ಪ್ರಯುಕ್ತ ಕೋಲಾರ ನಗರದ ಗಾಂಧಿನಗರ ಸ್ಮಶಾನದಲ್ಲಿ ಬಿರಿಯಾನಿ ತಿನ್ನುವ ಮೂಲಕ ಮೌಢ್ಯ ಕಂದಾಚಾರಗಳನ್ನು ವಿರೋಧಿಸುವ ಕಾರ್ಯಕ್ರಮವನ್ನು ಮಾನವ ಬಂಧುತ್ವ ವೇದಿಕೆ ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮದಲ್ಲಿ ದಲಿತ ಚಳವಳಿಯ ಹಿರಿಯ ಮುಖಂಡರಾದ ಡಿಎಸ್ಎಸ್ ವಿಜಯಕುಮಾರ್, ಅಸ್ಪೃಶ್ಯತೆ ನಿವಾರಣೆ ಗುರುಪ್ರವೇಶ ಖ್ಯಾತಿಯ ಡಾಕ್ಟರ್ ಶಿವಪ್ಪ ಅರಿವು, ಪ್ರಗತಿಪರ ಚಿಂತಕರಾದ ಪತ್ರಕರ್ತ ಕೆಎಸ್ ಗಣೇಶ್, ಜನವಾದಿ ಮಹಿಳಾ ಸಂಘಟನೆ ರಾಜ್ಯ ಮುಖಂಡರಾದ ವಿ ಗೀತಾ, ದಲಿತ ಹಿರಿಯ ಮುಖಂಡರಾದ ಪಂಡಿತ್ ಮುನಿವೆಂಕಟಪ್ಪ, ಸಿಪಿಎಂ ಹಿರಿಯ ಮುಖಂಡರಾದ ಗಾಂಧಿನಗರ ನಾರಾಯಣಸ್ವಾಮಿ, ಡಿಎಸ್ಎಸ್ ಮುಖಂಡರಾದ ಆರೋಹಳ್ಳಿ ರವಿ, ಬೀರ್ಮಾನಹಳ್ಳಿ ಆಂಜಿನಪ್ಪ, ವರ್ಧಗಾನಹಳ್ಳಿ ವೆಂಕಟೇಶ್, ಮಾರ್ಜನಹಳ್ಳಿ ಬಾಬು, ಸಿವಿಎನ್ ನಾಗರಾಜ್ ದಂಪತಿಗಳು, ಕಲಾವಿದರಾದ ಸಂಜೀವಪ್ಪ ಮುಂತಾದ ಹಲವಾರು ಹೋರಾಟಗಾರರು, ಪ್ರಗತಿಪರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch T V news, Kolar.
ಕಾವು ಅಂದ್ರೆ ಬಿಸಿ ಕೊಡ್ರಿ ಅಂತ ಇರೋದು. ಬಿಸಿ ಬಿಸಿ.
ಹುಡುಕ್ನೇರು ಆವಾಗಲೇ ಬಂದಿದ್ರೆ ಹೆಂಗಿರೋದು?
ಇಲ್ಲ, ಹಂಗಾದ್ರೆ ಫೋಟೋ ಹಾಕ್ರೆ ಬರಲ್ಲ.
ಅಂಬೇಡ್ಕರ್ ಏನು ಸಾಹಿತ್ಯವನ್ನು ನಮಗೆ ಕೊಟ್ಟಿದ್ದಾರೆ ಅದನ್ನು ಓದ್ಕೊಂಡ್ರೆ ಸಾಕು, ಬೇರೆ ಇನ್ಯಾವುದನ್ನು ಓದಬೇಕಾಗಿಲ್ಲ. ನಾವೆಲ್ಲರೂ ಕೂಡ ಇಡೀ ದೇಶವನ್ನೇ ಬದಲಾವಣೆ ಮಾಡ್ಕೋಬೋದು. ಅವರ ಸಾಹಿತ್ಯದ ಪ್ರಕಾರ ನಾವು ನಡ್ಕೋಬೇಕಷ್ಟೇ. ಅದನ್ನು ನಾವು ವಿಚಾರಗಳನ್ನು ತೆಗೆದುಕೊಂಡು ಆ ವಿಚಾರಗಳಿಗೆ ತಕ್ಕಂಗೆ ನಾವು ನಡಿಬೇಕು. ನಾವು ವಿಚಾರಗಳನ್ನು ಹೇಳ್ತಾ ನಾವು ಆ ಥರ ನಡೀಲಿಲ್ಲ ಅಂತಂದರೆ ಅದು ನಮಗೆ ನಾವೇ ದ್ರೋಹ ಮಾಡ್ದಂಗೆ, ನಮ್ಮ ಸಮುದಾಯಕ್ಕೆ ನಾವು ದ್ರೋಹ ಮಾಡ್ದಂಗೆ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ.
ಮೋಹನ್ ಭಗವತ್ ಅವರು ಮೊನ್ನೆ ಭಾಷಣ ಮಾಡೋ ಸಂದರ್ಭದಲ್ಲಿ ನಾಗ್ಪುರದಲ್ಲಿ ಒಂದು ಮಾತನ್ನು ಹೇಳಿದರು, ಹಿಂದೂ ಧರ್ಮದ ಆಚರಣೆಗಳು ಕಡಿಮೆ ಆಗ್ತಾ ಇದ್ದಾವೆ, ಅದ್ರ ಬಗ್ಗೆ ನೀವು ಗಂಭೀರವಾಗಿ ಆಲೋಚನೆ ಮಾಡಿ. ಇವತ್ತು ಎಡಚಿಂತಕರು ಯೂನಿವರ್ಸಿಟಿಗಳಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ. ಆ ಎಡಚಿಂತಕರು ಯೂನಿವರ್ಸಿಟಿಗಳಲ್ಲಿ ಜಾಸ್ತಿ ಆದ್ರೆ ಆ ಹಿಂದೂಗಳ ಹಬ್ಬ ಹರಿದಿನಗಳು ಕಡಿಮೆ ಆದ್ರೆ ಇವತ್ತು ಕೋಮುವಾದ ಅಂದ್ರೆ ಹಿಂದುತ್ವವಾದ ಹೆಚ್ಚು ಬೆಳಿಲಿಕ್ಕೆ ಆಗೋದಿಲ್ಲ. ಅಂದ್ರೆ ಹಬ್ಬ ಹರಿದಿನಗಳು ಹಿಂದೂಗಳು ಏನೆಲ್ಲ ಆಚರಣೆ ಮಾಡ್ತಾರೆ ಅದನ್ನು ಹೆಚ್ಚು ಮಾಡ್ಬೇಕಾಗುತ್ತೆ ಅನ್ನುವಂಥದ್ದನ್ನು. ಇವತ್ತು ವರಲಕ್ಷ್ಮಿ ಹಬ್ಬ ನಾವು ಸಣ್ಣ ಮಕ್ಕಳು ಇದ್ದಾಗ ಬೇರೆ ಯಾರೋ ಮಾಡ್ತಾ ಇದ್ರು, ಅದು ಶೆಟ್ರು ಅವ್ರು ಇವ್ರು ಮಾಡ್ತಾ ಇದ್ದಷ್ಟೇ. ಈಗ ಅವ್ರಿಗಿಂತ ಹೆಚ್ಚಾಗಿ ಯಾರು ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಹಿಂದುಳಿದ ವರ್ಗದವರು, ಪರಿಶಿಷ್ಟ ಜಾತಿ, ನಮ್ಮ ಜನಾಂಗದವರು, ದಲಿತ ವರ್ಗದವರು ಮಾಡ್ತಾ ಇದ್ದಾರೆ. ಕಾರಣ ಏನಂತ ಹೇಳಿದ್ರೆ ಅವ್ರ ಮೌಢ್ಯತೆ. ಅದು ಆ ಮೌಢ್ಯತೆಗಳ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಹುಟ್ಟೋದ್ರಿಂದ ಹಿಡ್ಕೊಂಡು ಸಾಯೋ ತನಕ, ಹುಟ್ಟಿದಾಗ ಮಗು ಹುಟ್ಟಿದಾಗ್ಲಿಂದ ಪ್ರಾರಂಭ ಆಗಿ ವ್ಯಕ್ತಿಯನ್ನ ದಫನ್ ಮಾಡೋ ತನಕ ಮೌಢ್ಯತೆಯಲ್ಲೇ ಕಾಲ ಕಳೆದೋಗ್ತದೆ. ಅವ್ರನ್ನ ಹುಟ್ಟಿದಾಗ ಆಚೆ ಮಾಡುವಂತ ಆಚರಣೆಗಳಿರ್ಬೋದು, ಮತ್ತೆ ಶವವನ್ನ ಹೂಳೋ ಸಂದರ್ಭ ಇರ್ಬೋದು, ಎಲ್ಲವನ್ನ ಅಷ್ಟು ಹಾಸು ಹೊಕ್ಕಾಗಿ ಬೈ ಬರ್ತ್ ಇವತ್ತು ಈ ಕೋಮುವಾದವನ್ನ ಅಪ್ಕೊಂಡೇನೆ, ಮೌಢ್ಯತೆನ ಅಪ್ಕೊಂಡೇನೆ ನಾವೆಲ್ಲ ಹುಟ್ಟಿರ್ತಕ್ಕಂಥದ್ದು. ಇದನ್ನು ಹೋಗಲಾಡಿಸ್ಬೇಕಂತ ಹೇಳಿದ್ರೆ ನಾವು ವೈಜ್ಞಾನಿಕ ಚಿಂತನೆಗಳನ್ನ, ಇವತ್ತೇನು ಅಸ್ಪೃಶ್ಯತೆ ತೊಲಗಬೇಕು ಅನ್ನುವಂಥ ಆಚರಣೆಗಳನ್ನ ನಾವೇನ್ ಮಾಡ್ತಾ ಇದ್ದೀವಿ, ಅದ್ರ ಜೊತೆಗೇನೆ ಇವತ್ತು ಈ ಮೌಢ್ಯತೆಯ ವಿರುದ್ಧವಾದಂತ ಒಂದು ಚಳುವಳಿಯನ್ನ ಕಟ್ಟಿದ್ರೆ ಮಾತ್ರ ಇವತ್ತು ಈ ಕೋಮುವಾದ ಇರ್ಬೋದು, ಬೇರೆ ಹಿಂದುತ್ವವಾದಿಗಳಿಂದ ಬೆದರಿಕೆಗಳಿರ್ಬೋದು, ಇದೆಲ್ಲ ತೊಡ ತೊಡೆದಾಕ್ಲಿಕ್ಕೆ ಸಾಧ್ಯ ಆಗುತ್ತದೆ.
ಪುಷ್ಯಮಿತ್ರ ಶುಂಗನ ಆವತ್ತು ತೆಂಗಿನಕಾಯಿ ಒಡೆಯುವಂತ ಇದರಲ್ಲಿ ಬುದ್ಧರ ತಲೆಗಳನ್ನ ಒಡೆಸುವಂತ ಇತಿಹಾಸವನ್ನ ಇವತ್ತಿಗೂ ನಾವು ತೆಂಗಿನಕಾಯಿ ನಮ್ಮ ಕಾರ್ಯಕ್ರಮಗಳಲ್ಲಿ ತೆಂಗಿನಕಾಯಿ ಒಡೆಯುವಂಥದ್ರ ಮೂಲಕ ನಮ್ಮಲ್ಲಿ ಅದನ್ನ ರೂಢಿಯಾಗಿಟ್ಟಿದ್ದಾನೆ. ಬ್ರಾಹ್ಮಣ ಒಬ್ಬ ತೆಂಗಿನಕಾಯಿ ಒಡೆಯೋದಿಲ್ಲ, ಬ್ರಾಹ್ಮಣ ಒಬ್ಬ ತೆಂಗಿನಕಾಯಿ ಒಡೆಯೋದಿಲ್ಲ ಅಂದ್ರೆ ಅವನು ಯಾಕೆ ಒಡೆಯಲ್ಲ, ನಮ್ಮ ಕೈಲಿ ಯಾಕೆ ಒಡಿಸ್ತಾ ಇದ್ದಾನೆ ಅಂತಂದಾಗ ಬುದ್ಧರ ತಲೆಗಳನ್ನ ಯಾರ ಕೈಲಿ ತಲೆಗಳನ್ನ ಒಡೆಸ್ದ? ಯಾರು ಬುದ್ಧರ ಬುದ್ಧರ ಕೈಲೇ, ದಲಿತರು ದಲಿತರ ಕೈಲೇನೆ ಅವ್ರ ಒಬ್ಬ ತಲೆಯನ್ನು ಎತ್ಕೊಂಬಂದ್ರೆ ನೂರೊಂದು ಚಿನ್ನದ ನಾಣ್ಯ ಅಂತಂದ. ಆ ಚಿನ್ನದ ನಾಣ್ಯಗಳು ಒಬ್ಬನಿಂದ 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 ಒಬ್ಬ ತಲೆಗಳ ರಾಶಿ ಯಾರ್ದು ಬಿತ್ತು ಅಂದ್ರೆ ಎಲ್ಲ ನಮ್ಮದೇ ಶೂದ್ರ ದಲಿತರದೇ ಬಿತ್ತೇ ಹೊರತು ಮನುವಾದಿಗಳು ಯಾರ್ದು ತಲೆ ರಾಶಿಗಳು ಬೀಳಲಿಲ್ಲ. ಇವತ್ತೇನ್ ಸರಿಯು ನದಿ ಅಂತಿದೆ ಅಯೋಧ್ಯೆ ಪಕ್ಕದಲ್ಲಿ, ಸರಿಯು ನದಿ, ಸರ್ ಅಂದ್ರೆ ತಲೆ, ಸರಿಯೂ ನದಿ ತಲೆಗಳನ್ನ ಒಡೆದು ಅದ್ರಲ್ಲಿ ಹಾಕಿರೋದಕ್ಕೆ ಸರಿಯೂ ನದಿ ಅವತ್ತು ಹೆಸರು ನಾಮಕರಣ ಆಗಿರುವಂತದ್ದು ದಿನ ಅದು. ಆ ತಲೆಗಳ ರಾಶಿಯನ್ನ ನಮ್ಮ ಜನ ಅದೇ ತಲೆಗಳನ್ನ ಕದ್ಕೊಂಡೋಗಿ ಮತ್ತೆ ಚಿನ್ನ ಏನು ನೂರೊಂದು ಚಿನ್ನದ ನಾಣ್ಯಕ್ಕೆ ಮತ್ತೆ ತಲೆ ತೋರಿಸಿದಾಗ ಅದು ಅವನ ಇಂಟೆಲಿಜೆನ್ಸಿ ಅವನಿಗೆ ರಿಪೋರ್ಟ್ ಕೊಡುತ್ತೆ. ಅವನ ಪುಷ್ಯಮಿತ್ರ ಸಿಂಗನಿಗೆ ಅವನೇ ಅಲ್ಲಿ ಕುಂತು ಒಂದು ತಲೆಯನ್ನ ಮತ್ತೆ ಇಬ್ಬಾಗ ಮಾಡಿ ನದಿಯಲ್ಲಿ ಬಿಸಾಕೋದಕ್ಕೆ ಹೇಳ್ತಾನೆ. ಅದಕ್ಕೆ ಇವತ್ತಿಗೂ ಸಹ ತೆಂಗಿನಕಾಯಿಯನ್ನ ಒಡೆಯುವಂಥದ್ದು ಈ ನಾವು ತಿಥಿಗಳಲ್ಲಿ ಹೊಡಿತಾ ಇದೀವಿ ನೋಡ್ರಿ, ರಾಡನ್ನ ತಗೊಂಡು ಆ ಕಾಯಿನ ಹೊಡೆದು ಹಿಂಗೆ ಜುಟ್ಟನ್ನ ತೆಗೆದು ಎರಡು ಕಡೆ ಇಡುವಂತ ಕೆಲಸ ಮಾಡ್ತಾ ಇದೀವಲ್ಲ, ಆ ಕೆಲಸನ ಆವತ್ತಿಂದ ಇವತ್ತವರೆಗೂ ಮಾಡಿಸ್ತಾ ಬಂದಿದ್ದೇವೆ. ಮೊದಲಿಗೆ ನಾವು ಆ ಮೌಢ್ಯದ ಸಂಕೇತವಾಗಿರ್ತಕ್ಕಂಥ ಬುದ್ಧರ ತಲೆಗಳನ್ನ ಒಡೆದು ಸೀಳಿ ಸರಿಯು ನದಿಗೆ ಬಿಸಾಗಿರುವಂಥ ಸಂಕೇತದ ಮೂಲ ಏನ್ ಬೇರಿದೆಯೋ ಆ ತೆಂಗಿನಕಾಯಿ ಹೊಡೆಯುವಂಥ ಪದ್ಧತಿ ಬಿಡಬೇಕಾಗ್ತದೆ. ಅದಕ್ಕೆ ಗೌರವ ಸೂಚ ಸೂಚಕವಾಗಿ ಏನು ಒಂದು ಧೂಪ ಇದೆ ಅಥವಾ ಹೂವ ಇದೆ, ಆ ಹೂವ ಮತ್ತು ಧೂಪನ ಬಳಸ್ಕೊಂಡ್ರೆ ಸಾಕು. ಆ ಹಿರಿಯರ ಬಗ್ಗೆ ಗೌರವ ಇದ್ರೆ ಸಾಕು. ಆ ಗೌರವ ಸೂಚಕವಾಗಿ ಇವತ್ತು ಏನು ಪರಿನಿಬ್ಬಾಣದ ಅರವತ್ತ ಎಂಟನೇ ದಿನದ ಸಂದರ್ಭದಲ್ಲಿ ಇವತ್ತು ಲಕ್ಷಾಂತರ ಜನ, ಇವತ್ತು ಒಂದು ಕಡೆ ಎಲ್ಲೋ ಈ ಬಿಜೆಪಿಯವರು ಅಥವಾ ಮನುವಾದಿಗಳು ಅಥವಾ ಸಂವಿಧಾನ ವಿರೋಧಿ ಜನ ಎಲ್ಲಿ ನಮ್ಮನ್ನ, ನಮ್ಮ ಚಟುವಟಿಕೆಗಳು, ನಮ್ಮ ಚಳವಳಿಯನ್ನ ಹಾಳು ಮಾಡೋದಕ್ಕೆ ಎಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೋ, ಮಾಡಿದಷ್ಟು ನಮ್ಮ ಜನ ಜಾಗೃತರಾಗ್ತಾ ಇದ್ದಾರೆ. ಎಚ್ಚೆತ್ತರ ಎಚ್ಚೆತ್ತುಕೊಂಡು ಇವತ್ತು ಲಕ್ಷಾಂತರ ಜನ ಬಾಂಬೆಯಲ್ಲಿದ್ದಾರೆ. ನಿನ್ನೆ ರಾತ್ರಿ ನಮ್ಮ ಕಡೆಯಿಂದ ಹೋಗಿರಂತವ್ರು ಹನ್ನೆರಡು ಗಂಟೆಗೆ ಸಾಲಲ್ಲಿ ನಿಂತಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಫೋನ್ ಮಾಡ್ತಾ ಇದ್ದಾರೆ, ಇನ್ನೂ ಒಂದು ಹತ್ತು ನಿಮಿಷ ಬೇಕಣ್ಣ ಈ ಕಂದ, ಇದು ಏನು ದರ್ಶನ ಮಾಡೋದಕ್ಕೆ, ಸಮಾಧಿ ದರ್ಶನ ಅಂದಾಗ ಎಷ್ಟು ವರ್ಷ ಆಗಿದೆ ತೀರ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತಿಗೂ ಅವರ ವಿಚಾರಗಳು ದಿನೇ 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 ಆಲದ ಮರದ ಬಿರಳು ಬೆಳಲು ಬೇರುಗಳು ಬೆಳೆದು ಕಾಂಡ ಎಷ್ಟು ವಿಶಾಲ ದೃಷ್ಟಿ ಹೋಗ್ತದ ವಿಶಾಲ ಕಡೆಗೆ, ಆ ಇದರಲ್ಲಿ ಚಳುವಳಿ ಬೆಳೀತಾ ಇದೆ. ಆದ್ರೆ ದುರಂತ ಏನು ಅಂತಂದಾಗ, ವಿದ್ಯಾವಂತರು ವಿದ್ಯಾಭ್ಯಾಸ ಎಲ್ಲಿ ಆಗಿದೆಯೋ ದಲಿತ ಸಮುದಾಯಗಳಲ್ಲಿ, ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಅಸ್ಪೃಶ್ಯ ಸಮುದಾಯಗಳಲ್ಲಿ ಅಫಿಷಿಯಲ್ ಯಾರಾಗಿದ್ದಾರೋ, ಯಾರು ವಿದ್ಯಾವಂತರು ಅಂತ ಆಗಿದ್ದಾರೋ, ಅಥವಾ ಉದ್ಯೋಗ ಏನು ಆ, ಸ್ವ ಉದ್ಯೋಗದಲ್ಲಿ ಹೋಗಿ ಏನು ಹಣವಂತರಾಗಿದ್ದಾರೋ, ಶ್ರೀಮಂತ ಆಗಿದ್ದಾರೋ, ಅವರ ಮನೆಗಳಲ್ಲಿ ಮಾಯ ಆಗ್ತಾ ಇದೆ.
ಎಲ್ಲಾ ಧರ್ಮಗಳನ್ನು ಅಧ್ಯಯನ ಮಾಡ್ತಾರೆ. ಅವ್ರಿಗೆ ಮೂ- ಮೂಲಭೂತವಾಗಿ ಒಂದು ಒಂದು ಅರ್ಥ ಆಗುತ್ತೆ ಅವ್ರಿಗೆ. ಈ ಮನುಷ್ಯ ಯಾವುದೇ ಧರ್ಮ ಇಲ್ದಿರ, ಅಂದ್ರೆ ಒಂದು ದೇವ್ರ ನಂಬದೆ ಮತ್ತೊಂದು ನಂಬದೆ ಅವ್ನು ಬದುಕಕ್ಕಾಗಲ್ಲ ಅನ್ನೋದು ಅವ್ರಿಗೆ ಅವ್ರಿಗೆ ಅರ್ಥ ಆಗುತ್ತೆ. ಅದನ್ನ ಮೀರ್ಬೇಕು ಅಂದ್ರೆ ಅವ್ನಿಗೆ ಬಹಳ ದೊಡ್ಡದಾದ ಒಂದು ಆತ್ಮಬಲ ಬೇಕಾಗುತ್ತೆ, ದೊಡ್ಡ ಜ್ಞಾನ ಬೇಕಾಗುತ್ತೆ ಅವ್ನಿಗೆ. ಆ ಜ್ಞಾನವನ್ನ ಸಾಮಾನ್ಯ ಜನ ಎಲ್ರೂ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಅವ್ರಿಗೆ ಆ ಜ್ಞಾನ ಆ ಜ್ಞಾನ ಆ ಅವನ ದಿನನಿತ್ಯದ ಬದುಕಿಗೆ ಹೊಟ್ಟೆಪಾಡಿಗೆ ಕಷ್ಟ ಆಗಿರ್ಬೇಕಾದ್ರೆ, ಇಲ್ಲ ಅವನು ಅವನ ಜೀವನದ ವ್ಯವಹಾರಗಳಲ್ಲಿ ಬ- ಬ- ಜ- ಜಂಜಾಟದಲ್ಲಿ ಇರ್ಬೇಕಾದ್ರೆ, ಸಂಸಾರ ಜಂಜಾಟ ಎಲ್ಲ ಇರ್ಬೇಕಾದ್ರೆ ಅವ್ರಿಗೆ ಈ ಜ್ಞಾನವನ್ನ ಪಡ್ಕೊಳಕ್ ಸಾಧ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅವ್ರೇನ್ ಮಾಡ್ತಾರೆ ಅಂದ್ರೆ ಎಲ್ಲಾ ಧರ್ಮಗಳನ್ನು ಮಾಡಿ ಕಡಿಮೆ ಆ, ಮೌಢ್ಯ ಇರುವಂತ ಬೌದ್ಧ ಧರ್ಮವನ್ನ ಅವ್ರು ಹೇಳ್ತಾರೆ. ಇಲ್ಲಪ್ಪ, ನೀವು ನಿಮ್ಗೆ ಒಂದು ಧರ್ಮವನ್ನು ಅವಲಂಬಿಸಬೇಕು ಅಂದ್ರೆ ಬೌದ್ಧ ಧರ್ಮವನ್ನು ಅಲ ಅವಲಂಬಿಸಿ ಅಂತ ಹೇಳ್ತಾರೆ ಅವರು. ಸೊ ಅವರ ಅವರ ಸಂದೇಶಗಳಲ್ಲಿ ಬಹಳ ಸ್ಪಷ್ಟವಾದ ನಿಖರವಾದ ಸಂದೇಶ ಇದೆ. ಅಲ್ಲಿ ಮೌಢ್ಯಕ್ಕೆ ಆಸ್ಪದನೆ ಇಲ್ಲ. ಇವತ್ತು ಇಡೀ ಜಗತ್ತಲ್ಲಿ ಯಾರಾದ್ರೂ ಸತ್ಯದ ನಿಜವಾದ ಅನ್ವೇಷಕರಿದ್ರೆ ಅದು ಅಂಬೇಡ್ಕರ್ ಮಾತ್ರನೇ. ನಮ್ಗೆ ಯಾಕೆ ಅದು ನಾವು ಇನ್ನೂ ಮೌಢ್ಯ ಆಚರಣೆ ಮಾಡ್ತಾ ಇದೀರ ಅಂದ್ರೆ ಅಂಬೇಡ್ಕರ್ ನಮಗೆ ಪೂರ್ತಿ ಅರ್ಥ ಆಗಿಲ್ಲ. ಅರ್ಥ ಆಗದಿರೋ ಕಾರಣಕ್ಕಾಗಿ ನಾವು ಮೌಢ್ಯ ಮ- ಮ- ಮೌಢ್ಯವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಹಾಗಾಗಿ ನಾವೆಲ್ಲ ಹೆಚ್ಚಿಗೆ ಅಂಬೇಡ್ಕರ್ ಸಾಹಿತ್ಯವನ್ನ ಓದ್ತಾ ಇದ್ರೆ ನಮ್ಗೆ ಆತ್ಮಬಲ ಬರ್ತದೆ. ನೀನು ಈ ಹಿಂದೆ ಇರೋ ಗ್ರಂಥಗಳನ್ನ ಓದ್ಕೊಂಡು ಪಾಲಿಸಪ್ಪ ಅಂತ ಅವ್ರೇನು ಹೇಳಿಲ್ಲ ಅವರು.
ಬುದ್ಧ ಅಂಡ್ ಧಮ್ಮ.
ಬುದ್ಧನ ಧಮ್ಮ ಅಂತ ಬುಕ್ ಪುಸ್ತಕ ಬರೆದು ಅದನ್ನ ವೈಜ್ಞಾನಿಕವಾಗಿ ಬರೆದು ಇದನ್ನ ಪಾಲಿಸ್ರಿ ನೀವು ಅಂತ ಹೇಳ್ತಾರೆ ಅವರು. ಅಂದ್ರೆ ಆ ಕಾಲಘಟ್ಟಕ್ಕೆ ಅವರು ಒಂದು ಸ್ಪಷ್ಟವಾದ ಒಂದು ಆ, ಅಮೃತವನ್ನು ನಮ್ಗೆ ಕೊಟ್ಟಿದ್ದಾರೆ ಅವರು. ನಾವು ಅದನ್ನ ಕುಡಿತಾ ಇಲ್ಲ ಅಷ್ಟೇ, ಅದನ್ನ ಅರ್ಥ ಮಾಡ್ಕೊಂತ ಇಲ್ಲ ನಾವು.
ಇಲ್ಲಿ ಸಂಘರ್ಷ ನಡೀತಾರಂಥದ್ದು ವಿಜ್ಞಾನ ಮತ್ತು ಅಜ್ಞಾನ, ಇವೆರಡರ ಮಧ್ಯೆ ನಡೀತಾರಂಥ ಸಂಘರ್ಷ. ಸೊ ವಿದ್ಯೆ ಕಲ್ತಂಥವ್ರು ಆಟೋಮೆಟಿಕ್ ಆಗಿ ಅದು ಅವ್ರಿಗೆ ಎಷ್ಟೇ ಅವೆಲ್ಲ ತುಂಬಿದ್ರು ಕೂಡ ಎಲ್ಲೋ ಒಂದು ಕಡೆ ಅದನ್ನ ಅಷ್ಟು ಸೀರಿಯಸ್ ಆಗಿ ಅಕ್ಸೆಪ್ಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೂ ಕೂಡ ಅದ್ರ ಮಧ್ಯೆ ಆ ಅಜ್ಞಾನದ ಸಂಘರ್ಷನ ತುಂಬತಾನೆ ಇದ್ದಾರೆ, ಆ ಭಯ ಹುಟ್ಟಿಸ್ತಾ ಇದ್ದಾರೆ. ಮತ್ತೆ ಆ ದೇವಸ್ಥಾನಗಳು ಕಟ್ಟುವಂಥದ್ದು, ತುಂಬಾ ತುಂಬಾ ದೇವಸ್ಥಾನಗಳ ಕಡೆ ಅಟ್ರಾಕ್ಷನ್ ಮಾಡುವಂಥದ್ದು, ಮತ್ತೆ ಕಾರ್ಯಕ್ರಮಗಳನ್ನ ವಿಜೃಂಭಿಸುವಂಥದ್ದು. ಆಮೇಲೆ ಆ ಇದರ ಜೊತೆಗೆ ಇವತ್ತು ಆ ಏನು ಕೋಮುವಾದದ ಜೊತೆಗೆ ಬಂಡವಾಳ ಎರಡೂ ಕೂಡ ಸೇರ್ಕೊಂಡಿರೋದಿದೆಯಲ್ಲ, ಇವೆರಡೂ ಕೂಡ ನಮ್ಮ ಮೇಲೆ ಎಫೆಕ್ಟ್ ಆಗ್ತಾ ಇದೆ. ಬಂಡವಾಳಶಾಹಿ ಕೂಡ ಅದ್ರ ಜೊತೆ ಸೇರ್ಕೊಂಡಿದೆ. ಈ ಹಬ್ಬ ಹರಿದಿನ ಇವೆಲ್ಲ ಆಚರಣೆಗಳು, ಈ ಆಫರ್ಗಳು ಬಿಡೋಂಥದ್ದು, ಈ ಅಟ್ರಾಕ್ಷನ್ ಮಾಡಿಸೋಂಥದ್ದು, ಮತ್ತೆ ಆ ಪೂಜೆಗಳನ್ನ ವೈಭವೀಕರಿಸುವಂಥದ್ದು, ಟಿವಿಗಳಲ್ಲಿ ಮೀಡಿಯಾಗಳಲ್ಲಿ ಅದನ್ನ ತೋರ್ಸೋಂಥದ್ದು, ಇದೆಲ್ಲವೂ ಕೂಡ. ನಾನು ಇವತ್ತು ಒಂದು ವಿಡಿಯೋ ನೋಡ್ಕೊಂಡ್ ಬರ್ತಿದ್ದೆ. ನಾನು ಬರ್ತಾ ಇರ್ಬೇಕಾದ್ರೆ ಆ ಯಾರೋ ಒಬ್ಬ ಸಾಮಾನ್ಯ ಹೆಣ್ಮಗಳು, ಅವ್ನ ಯಾರೋ ಇದು ಕೇಳಲಿಕ್ಕೆ ಬಂದವನೆ, ಏನು ಇದು ಹೇಳಲಿಕ್ಕೆ ಬಂದವನು, ಶಾಸ್ತ್ರ ಹೇಳಲಿಕ್ಕೆ ಬಂದವನೆ. ಅವಳು ಆರಾಮಾಗಿ ಮನೆನ ಕೂರ್ಸವಳೆ, ಎಲ್ಲ ಮಾಡವಳೆ. ಅವಳೇನು ಭಾಳ ಓದ್ಕೊಂಡಿರೋಳಲ್ಲ, ಗೃಹಿಣಿ ಹೆಣ್ಮಗಳು ಅವಳು. ಶಾಸ್ತ್ರ ಎಲ್ಲ ಕೇಳವಳೆ. ಕೇಳೋವಾಗ ಅಣ್ಣ ನಮ್ಮ ಅಪ್ಪನು ನಮ್ಮ ನಮ್ಮ ಅಪ್ಪನು ನಮ್ಮ ಅಮ್ಮನ ಬಿಟ್ಬಿಟ್ಟು ಹೋಗ್ಬಿಟ್ಟವನೆ, ಏನ್ ಮಾಡೋದು, ಅವ್ರು ಯಾಕೆ ಹಂಗಾದ್ರು ಅಂತ ಕೇಳೋ. ಅವ್ರ ಅಪ್ಪನವ್ರನ್ನ ಚೆನ್ನಾಗಿ ಅವ್ರು ಕೇಳವಳು ಅವಳು. ಹಂಗೆ ಕೇಳಿದ್ಕೆ ಹೌದಾ ನಿಮ್ಮ ಅಪ್ಪನು ನಿಮ್ಮ ಅವನು ಒಂದ್ ಮಾಡ್ತೀವಿ, ಅದಕ್ಕೆ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ಅದಕ್ಕೆ ಇಷ್ಟು ದುಡ್ಡು ಖರ್ಚತ್ತ ಅಷ್ಟು ದುಡ್ಡು ಖರ್ಚತ್ತರಿ ಅಂತ ಹೇಳಿ ಅವಳು ಎರಡ್ ಪಟ್ಟೆ ಅಂದ್ಬಿಟ್ಟು ಆಮೇಲೆ ಹೇಳವಳೆ, ಅಲ್ಲ ನೀನು ಶಾಸ್ತ್ರ ಹೇಳೋನು, ನಮ್ಮಪ್ಪ ನಮ್ಮಮ್ಮ ತುಂಬಾ ಚೆನ್ನಾಗಿ ಬದುಕ್ತಾವ್ರೆ, ನೀನ್ ಗೊತ್ತಾಗ್ಬೇಕಲ್ಲ ನಮ್ಮಪ್ಪನು ನಮ್ಮಮ್ಮ ಚೆನ್ನಾಗಿ ಬದುಕ್ತಾರೆ ಅಂತೇಳಿ, ಅದೇ ನೀನ್ ಕೇಳಕ್ಕಾಗ್ದೋನು ಈ ಶಾಸ್ತ್ರ ಏನ್ ಹೇಳ್ತೀಯಾ ಅನ್ನೋಂಥದ್ದು. ನನ್ಗೆ ಆಗ ಅನಿಸ್ತು, ಅವಳೇನ್ ನಮ್ಮ ಸಂಘಟನೆಗೆ ಬಂದಿರೋಳಲ್ಲ, ಇನ್ನೊಂದಲ್ಲ, ಏನೂ ಅಲ್ಲ, ಆ ತರದ ಸಾಮಾನ್ಯ ಇವುಗಳನ್ನು ಕೂಡ ಒಂದೊಂದ್ರನ್ನು ಕೂಡ ಗುರ್ಸುವಂತ ಮಟ್ಟಕ್ಕೆ ಅವ್ರು ಬರ್ತಿದ್ದಾರೆ. ಆದ್ರೆ ನಾವ್ ಹೇಳಂಥದ್ದು ಪ್ರತಿದಿನ ನಮ್ಮ ಈ ಚಳುವಳಿಗಳು ಮತ್ತೆ ಈ ಕೆಲಸಗಳು, ನಮ್ಮ ಈ ವಿಚಾರಣೆಗಳು ಪ್ರಯತ್ನ ಮಾಡ್ತಿರ್ಬೇಕು.
ಅಂದ್ರೆ ಬೆಳಕು ಯಾವತ್ತೂ ಕೂಡ ಪ್ರಯತ್ನದಿಂದ ಅಷ್ಟೇನೆ ಬರುತ್ತೆ ಅನ್ನುವಂಥದ್ದು. ಸೂರ್ಯ ಬಂದ್ರೆ ಮಾತ್ರ ಇಲ್ಲಿ ಬೆಳಕು ಕಾಣುತ್ತೆ, ಸೂರ್ಯ ಇಲ್ಲ ಅಂತಂದ್ರೆ ಕತ್ಲೇನೆ. ಅಂದ್ರೆ ಈ ಜಗತ್ತಿರೋದೇ ಕತ್ಲಲ್ಲ. ಸೊ ಆ ಮೌಢ್ಯವನ್ನ ಬಿತ್ತೋದು ಬಹಳ ಈಸಿ, ನೀವೇನು ಮಾಡ್ಬೇಕಾಗಿಲ್ಲ, ಸುಮ್ಮನೆ ಇದ್ರೆ ಅದು ಮೌಢ್ಯ ಇರುತ್ತೆ. ಈಗ ಉದಾಹರಣೆಗೆ ನಾನು ಓದಿದ್ದೀನಿ ಅಂತಂದ್ರೆ ನನಗೆ ಮಾತ್ರ ಸಿಕ್ಕಿದೆ, ಅದು ನನ್ನ ಮಗನಿಗೇನು ಪಾಸ್ ಆಗಲ್ಲ. ಅದು ಅವನು ಓದ್ಕೊಂಡ್ರೆ ಅಷ್ಟೇನೆ ಅವನಿಗೆ ಒಂದಷ್ಟು ಜ್ಞಾನ ತಿಳುವಳಿಕೆ ಬರುವಂತಹದ್ದು. ಸೊ ಇಲ್ಲ ಅಂತಂದ್ರೆ ಮೌಢ್ಯ ಅದು ಸಹಜವಾಗಿ ಬಂದ್ಬಿಡುತ್ತೆ. ಅದು ಮೌಢ್ಯ ಅನ್ನುವಂಥದ್ದು ಸಹಜವಾಗಿ ಡಿಫಾಲ್ಟ್ ಅಂತೀವಲ್ಲ, ಅದು ಅದು ಹುಟ್ಟುತ್ತಾ ಅದು ಇರುತ್ತೆ, ಅದು ಜಗತ್ತಿರೋದೇ ಹಾಗೇನೆ. ಆ, ನಮಗಿರುವಂತ ಬೇರೆ ಬೇರೆ ರೀತಿಯ ಭಯಗಳು, ಸಾವು, ಸಾವಿನ ಹೆದರಿಕೆ, ಅಥವಾ ಬೇರೆ ಬೇರೆ ರೀತಿಯ ಸೋಲುಗಳು, ಅವಮಾನಗಳು, ಇವೆಲ್ಲ ಏನ್ ಮಾಡುತ್ತೆ ಮನುಷ್ಯನನ್ನ ಆ ರೀತಿಯ ಇದಕ್ಕೆ ಬಹಳ ಬೇಗ ಆ, ಕರ್ಕೊಂಡು ಹೊಟ್ಟೋಗುತ್ತೆ. ಸೊ ಅಂಥದ್ರಲ್ಲಿ ಈ ರೀತಿಯ ಒಂದಷ್ಟು ವಿಚಾರಗಳು ಬರಬೇಕು ಅಂದ್ರೆ ನಿರಂತರವಾಗಿ ನಾವು ಪ್ರಯತ್ನಗಳು ಮಾಡ್ತಾನೆ ಇರಬೇಕು. ಒಬ್ಬ ಅಂಬೇಡ್ಕರ್ ಇಷ್ಟು ಜನರನ್ನ ಎಚ್ಚರಿಸಿದ್ದಾನೆ ಅಂತಂದ್ರೆ ನಾವು ಪುಟ್ಟ ಪುಟ್ಟ ಅಂಬೇಡ್ಕರ್ಗಳಾದ್ರೆ ಮಾತ್ರ ಈ ಜಗತ್ತನ್ನ ಉಳಿಸ್ಕೋಬಹುದು. ಇಲ್ಲ ಅಂತಂದ್ರೆ ಖಂಡಿತವಾಗಿ ಮೌಢ್ಯ ಮತ್ತೆ ನಮ್ಮಂತವ್ರನ್ನೆಲ್ಲ ಪಕ್ಕಕ್ಕೆ ಸರಿಸ್ಬಿಡುತ್ತೆ. ಬಹಳ ಈಸಿ ಅದು. ಆ, ಏನು ಆ, ನಿರಾಶವಾದಿಗಳಾಗದೇನೆ ಮತ್ತಷ್ಟು ಮತ್ತಷ್ಟು ಜನರಿಗೆ ಈ ವಿಷಯಗಳನ್ನ ಮುಟ್ಟಿಸುವಂತ ಕೆಲಸ ಮಾಡೋಣ ಅಂತೇಳಿ.
ಹಿಂದೆ ಇನ್ನು ಇದು ಭಾರತ ದೇಶ ಮೂಢನಂಬಿಕೆಗಳ ಒಂದು ದರಿದ್ರ ದೇಶ ಇದು. ಯಾಕೆ ಅಂದರೆ ನಾವು ಇದು ಸಾವಿರಾರು ವರ್ಷ ಈ ಮೂಢನಂಬಿಕೆಗಳನ್ನ ಆಚರಣೆ ಮಾಡಿಕೊಂಡು ಈ ಯಾವತ್ತು ವಿಜ್ಞಾನ ಮತ್ತು ಅವಿಜ್ಞಾನ ಈ ನಡುವೆ ಸಂಘರ್ಷ ಬೆಳೀತಾ ಇರ್ತದೆ. ಯಾವ ಬೆಳೆದು ಅದು ವೈಜ್ಞಾನಿಕವಾಗಿ ನಾವು ಚಿಂತನೆ ಮಾಡಲ್ಲೋ ಅವು ಅವಿಜ್ಞಾನಿಕವಾಗಿ ಇಡೀ ತೊಂಬತ್ತ ಮೂರು ಜನ ಇವತ್ತು ಅಸ್ಪೃಶ್ಯತೆಯಿಂದ ಮತ್ತು ಏನು ದೇವ ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲದೆ ಪ್ರವೇಶ ಕೂಡ ಮಾಡ್ತಾಯಿಲ್ಲ. ಆಮೇಲೆ ತಿರುಗಿ ಇವತ್ತು ಇದು ವೈಜ್ಞಾನಿಕವಾಗಿ ಯೋಚನೆ ಮಾಡೋದು ಭಾಳ ಕಡಿಮೆ ಇದೆ. ಮತ್ತು ನಮ್ಮ ವಿದ್ಯಾಭ್ಯಾಸ ಕೂಡ ಅದು ಮೌಢ್ಯದಿಂದ ತಳ್ತಾ ಇದ್ದಾರೆ. ಮತ್ತು ಏನು ಮೂರು ಪರ್ಸೆಂಟ್ ಇರೋಂಥ ಜನ ಏನು ತೊ ಸಾವಿರ ಮೂರು ಸಾವಿರ ದೇವರುಗಳಿಗೆ ದೇವರುಗಳು ಸೃಷ್ಟಿ ಮಾಡಿ ನಮ್ಮ ಜನದಲ್ಲಿರತಕ್ಕಂಥ ಮೌಢ್ಯನ ತುಂಬ್ತಾ ಇದ್ದಾರೆ. ಇವತ್ತು ಚಂದ್ರಲೋಕ ಹೋಗ್ತಾ ಇದ್ದಾರೆ, ಅಲ್ಲೂ ಕೂಡ ನಮ್ಮವ್ರು ಯಾರು ಇಂಡಿಯಾದವ್ರು ಹೋದರೆ ನೀನು ಯಾವ ಜಾತಿ, ಎಲ್ಲಿ ಊಟ ಮಾಡ್ತೀಯಾ, ಅಥವಾ ಯಾ ನೀನು ನಮ್ಮಲ್ಲಿ ಸೇರಿದ್ದಿಲ್ಲ ಅಂತ ಮಾತಾಡ್ತಾರೆ. ನಾವೆಲ್ಲರೂ ಕೂಡ ಬುದ್ಧನ ಅಂಬೇಡ್ಕರ್ನ ಓದ್ಕೊಂಡ್ರೆ ಮಾತ್ರ ಮೌಢ್ಯ ಹೋಗ್ತದೆ. ಆ ಇಲ್ಲ ಇಲ್ಲ ಅಂದರೆ ಇದು ಸಾಧ್ಯನೇ ಇಲ್ಲ. ಯಾರು ಬುಟಾಟಿಕೆಯಿಂದ ಅಂಬೇಡ್ಕರ್ನ ಹೇಳ್ತಾರೋ ಅವರು ಕೂಡ ಇವತ್ತು ಕೈಗೆ ದಾರ ಕಟ್ಕೊಳ್ಳೋದು, ಮನೆಯಲ್ಲಿ ಪೂಜೆ ಮಾಡೋದು, ಆ ಹಣೆಯಲ್ಲಿ ಕುಂಕುಮ ಇಟ್ಕೊಳ್ಳೋದು, ಇವೆಲ್ಲ ಕೂಡ ಅವಿಜ್ಞಾನಿಕವಾದ ಈ ಓದು. ಈ ಓದು ಸರಿಯಾಗಿ ಓದ್ಕೊಳ್ಳಿಲ್ಲ ಅಂದರೆ ನೀವು ಯಾರು ಕೂಡ ಮೌಢ್ಯನ ತೋರ್ಸೋಕ್ಕಾಗ್ತಿಲ್ಲ. ಅದಕ್ಕೆ ಮಶಾಣದಲ್ಲಿ ಯಾಕಂದರೆ ನಾವು ಯಾವ ಪ್ರಗತಿಪರರು ಒಂದು ಮಾದರಿಯಾಗಿ, ಈ ಚಿಂತನೆಯಾಗಿ, ಒಂದು ದಾರಿದೀಪವಾಗಿ ಏನು ಮೌಢ್ಯನ ಹೋಗಿಸ್ಬೇಕಂತ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ಸಂತೋಷ. ಮತ್ತು ಅಂಥವ್ರದ್ದು ಇಲ್ಲಿ ಏನು ಮಾತಾಡ್ತಾರೋ ಅದು ಮನೆಗಳಲ್ಲಿ ಕೂಡ ನಡ್ಕೊಳ್ಬೇಕಾಗಿದೆ. ಮನೆಗಳಲ್ಲಿ ಹಂಗೆ ಇರ್ತದೆ, ಆಚರಣೆ ಮಾತುಗಳು ಹೇಳ್ತಾರೆ, ಹಂಗೆ ಆಗಬಾರ್ದು. ಏನು ಮಾತಾಡ್ತಾರೋ ಅದು ಮನೆಯಲ್ಲಿ ಅಥವಾ ನಮ್ಮ ಆಚರಣೆಯಲ್ಲಿ ಕೂಡ ನಡ್ಕೊಳ್ಬೇಕು. ಎಲ್ಲಿವರೆಗೂ ಮೌಢ್ಯ ಇರ್ತದೋ ಆ ದೇಶ ಇವತ್ತು ಉದ್ಧಾರ ಆಗಿಲ್ಲ. ಅದಕ್ಕೆ ಇಡೀ ಪ್ರಪಂಚದಲ್ಲಿ ಇಂಡಿಯಾ ಭಾರತ ದೇಶ ಇವತ್ತು ಕೂಡ ಮೌಢ್ಯದಲ್ಲಿ ತೊಳೆದಿದೆ.